ಸಂಬಂಧಿಕರು, ಬ್ರೋಕರ್ಗಳು ಅಥವಾ ಇವರೇ ಅಪಾಯಿಂಟ್ ಮಾಡ್ಕೊಂಡು ಮಾಡ್ಕೊಂಡಿರ್ತಾರೋ ಅವೆಲ್ಲವೂ ನೋಡಿ. ರೆಸ್ಪಾನ್ಸಿಬಿಲಿಟಿ ಯಾರ್ದು? ನನ್ನ ಇಲಾಖೆಯಲ್ಲಿ ಭ್ರಷ್ಟಾಚಾರ ನಡೆದ್ರೆ I am the responsible. ಈ ಸರ್ಕಾರದಲ್ಲಿ ಭ್ರಷ್ಟಾಚಾರ ನಡೆದ್ರೆ C M is the responsible person. ಅವರೇ ಜವಾಬ್ದಾರಿ ಹೊತ್ಕೋಬೇಕು. ಸರ್ಕಾರದ ಮೇಲೆ ಭ್ರಷ್ಟಾಚಾರ ನಡೆದ್ರೆ, ಸಂಬಂಧಪಟ್ಟ ಇಲಾಖೆಯಲ್ಲಿ ಭ್ರಷ್ಟಾಚಾರ ನಡೆದ್ರೆ ಆ ಸಂಬಂಧಪಟ್ಟ ಸಚಿವರೇ ಹೊಣೆ ಹೊತ್ಕೋಬೇಕು.
ಸರ್, ರಾಜ್ಯಾದ್ಯಂತ ಈಗ ಆಲ್ರೆಡಿ ಯಾತ್ರೆ ನಡೀತಾ ಇದೆ, ಜನ ಜನಾಕ್ರೋಶ ಯಾತ್ರೆ. ಈ ಒಂದು ಕಾನ್ಸೆಪ್ಟ್ ಕೂಡ ತಗೊಳ್ಳುತ್ತಾ ಸರ್ ಬಿಜೆಪಿ ಪ್ರತಿಭಟನೆ?
ಅಲ್ಲ, ನಾವು ನಮ್ಮ ಹೋರಾಟದಲ್ಲಿ ತಗೊಂಡಿರೋದೇನೆ ಬೆಲೆ ಏರಿಕೆ, ಭ್ರಷ್ಟಾಚಾರ, ಸಂವಿಧಾನ ವಿರೋಧಿಯಾಗಿರ್ತಕ್ಕಂಥ ಮದೀಯ ಮತೀಯ ಆಧಾರಿತ ಮೀಸಲಾತಿ, ಇದ್ರ ಜೊತೆ ಜೊತೆಗೆ S C P T S P ಅನುದಾನದ ದುರ್ಬಳಕೆ,
ರೀ, ಇನ್ಮೇಲೆ ಮನೆ ಕೆಲ್ಸಕ್ಕೆ ಹೆಲ್ಪ್ ಮಾಡ್ಬೇಕು ನೀವು.
ಯಾಕೆ, ನಿಂಗೆ ಎಲ್ಲರ ಕೆಲಸ ಸಿಕ್ತಾ?
ಕೆಲ್ಸನ? ನೋವೇ, ನಾನೇ ಬಾಸ್ ಆಗ್ತೀನಿ.
ಬಾಸ ಅದೇಗೆ?
Boss Wallah.
Boss Wallah. Be the boss.
ಇಷ್ಟನ್ನೂ ಕೂಡ ನಾವು ಜನಾಕ್ರೋಶ ಯಾತ್ರೆಯಲ್ಲಿ ಪ್ರಮುಖ ವಿಷಯವಾಗಿ ತಗೊಂಡಿದ್ದೀವಿ. ಉತ್ತಮ ಜನಸ್ಪಂದನ ವ್ಯಕ್ತ ಆಗ್ತಾ ಇದೆ. ಜನರ ನಡುವೆ ಚರ್ಚೆ ಹುಟ್ಟು ಹಾಕೋದ್ರೊಳಗಡೆ ನಾವು ಯಶಸ್ವಿಯಾಗಿದ್ದೀವಿ. ನಾಳೆಯೇ ಜನಾಂದೋಲನ ಆಗಿಬಿಡುತ್ತೆ ಅಂತ ನಾನು ಭಾವಿಸೋದಿಲ್ಲ. ಯಾಕೆಂದರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನಾಂದೋಲನ ಅಭಿಪ್ರಾಯವಾಗಿ ರೂಪುಗೊಂಡಿರುತ್ತೆ. ಅದು ನಿರ್ಣಯ ಆಗೋದು ಚುನಾವಣೆಯಲ್ಲಿ, ತನ್ನ ನಿರ್ಣಯ ಕೊಡೋದು ಚುನಾವಣೆಯಲ್ಲಿ. ಈಗ ಜನಾಭಿಪ್ರಾಯ ರೂಪುಗೊಳಿಸೋದ್ರೊಳಗೆ ಯಶಸ್ವಿಯಾಗಿದೆ. ನಾವು ಹಳ್ಳಿಗಳಲ್ಲಿ ಪ್ರಶ್ನೆ ಮಾಡಿದಾಗ ಜನ ಎರಡು ಸಾವಿರ ರೂಪಾಯಿ ನಮಗೆ ಹಾಕಿ ನಮ್ಮ ಜೋಬಿಂದ ಬೇರೆ ಬೇರೆ ರೂಪದಲ್ಲಿ ಹತ್ತು ಸಾವಿರ ರೂಪಾಯಿ ಕಿತ್ಕೊಳ್ತಾ ಇದ್ದಾರೆ ಅಂಥೇಳಿ ಜನ ಅವರು ಹೇಳ್ತಾ ಇದ್ದಾರೆ. ಅವ್ರು ಹೇಳಿದ್ರು ಮೂವತ್ತು ಸಾವಿರ ರೂಪಾಯಿ ಇದ್ದ ಟಿ ಸಿಗೆ ಮೂರು ಲಕ್ಷ ಕೊಡಬೇಕು, ಇವ್ರು ಮನೆ ಹಾಳು ಸರ್ಕಾರ ಅಂತ ಹೇಳಿದ್ರು. ಈ ಜನ ಹೇಳಿದ ಮಾತು. ಎಲ್ಲ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಆಗಿದೆ, ಇದು ಜನ ಹೇಳಿದ ಮಾತು, ಜನರ ಅನುಭವಕ್ಕೆ ಬರ್ತಿರೋ ಸಂಗತಿ. ಗಾಯದ ಮೇಲೆ ಬರ ಹೇಳ್ದಂಗೆ ಮತ್ತೆ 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 ಜನ ಸತ್ರು ಸಾಯಲಿ, ಬದುಕಿದ್ರು ಬದುಕಲಿ ಅಂಥೇಳಿ ಮತ್ತೆ ಮತ್ತೆ ಬೆಲೆ ಏರಿಕೆ ಮಾಡ್ತಾನೇ ಇದ್ದಾರೆ. ನಿಯಂತ್ರಣದ ಯಾವ ಚಿಂತನೆಯೂ ನಡೆಸ್ತಾ ಇಲ್ಲ. ಈಗ ಬೆಲೆ ಏರಿಕೆ ನಾವು ಹೋರಾಟ ಕೈಗೆತ್ಕೊಂಡ್ಮೇಲೆ ಎರಡು ರೂಪಾಯಿ ಹೆಚ್ಚಳ ಮಾಡಿದ್ರು ಡೀಸೆಲ್ ಬೆಲೆನ, ನೀರಿನ ದರವನ್ನು ಏರಿಕೆ ಮಾಡಲಿಕ್ಕೆ ಹೊರಟಿದ್ದಾರೆ, ಕಸದ ಮೇಲೆ ತೆರಿಗೆ ಹೆಚ್ಚಿಗೆ ಮಾಡಿದ್ರು, ಕಂದಾಯನ ಹೆಚ್ಚಿಗೆ ಮಾಡಿದ್ರು, ಎಲ್ಲವನ್ನೂ ಹೆಚ್ಚಿಗೆ ಮಾಡಿದ್ದಾರೆ. ಯಾವ್ದು ಬಿಟ್ಟಿದ್ದಾರೆ ಹೇಳಿ?